ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರ ಗ್ರಾಮದ ಸುಮಾರು ನಾನ್ನೂರು ವರ್ಷಗಳ ಕಾಲ ಇತಿಹಾಸ ಹೊಂದಿರುವ ಭೈರವನಾಥ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಗೌರಿ ಹುಣ್ಣಿಮೆಯಂದು ನಡೆಯುವ ಜಾತ್ರೆಯ ವಿಶೇಷವೇನೆಂದರೆ ಯಾರಿಗೂ ಆಮಂತ್ರಣ ಕೊಡದೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನರು ಸೇರುತ್ತಾರೆ ಮತ್ತು ಬಂದಂತಹ ಭಕ್ತರು ದೇವಸ್ಥಾನದಲ್ಲಿ ಇರುವ ಬಾವಿಯ ನೀರನ್ನ ಸಿಂಪಡಿಸಿದ್ರೆ ಮನೆಗಳ ಸುತ್ತಮುತ್ತ ಯಾವ ವಿಷಜಂತುಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ವರದಿ ಮುತ್ತು ಮಹಿಸವಾಡ್ಗಿ, ಬಾಗಲಕೋಟೆ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನಲ್ಲಿ ಶ್ರೀ ಕಾಳಭೈರವ ದೇವಸ್ಥಾನ ಜಾತ್ರಾ ಕುಂಚನೂರು. ಇದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಇದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಪ್ರತಿಯೊಂದು ಇವು ಏನ್ ಬಾರ ಜ್ಯೋತಿರ್ಲಿಂಗ ಅಂತ ಅಂತಾರಲ್ಲ, ಎಲ್ಲಾ ಜ್ಯೋತಿರ್ಲಿಂಗ ದೇವಲ್ಲಿ ಶ್ರೀ ಕಾಳಭೈರವ ದೇವಸ್ಥಾನ ಇದೆ. ಮತ್ತು ಇದು ಕಾಶಿ ವಿಶ್ವನಾಥ ಲಿಂಗ. ಇದು ಇದು ಒಳಗಡೆ ಇರುವುದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಇದು ಲಿಂಗನೇ. ಇದು ಇವರು ಕಾಶಿ ವಿಶ್ವನಾಥ ಮಲ್ಲಿಕಾರ್ಜುನ ಎಲ್ಲಿ ಪ್ರತ್ಯಕ್ಷಕ್ಕೆ ನಿಲ್ದಾರಲ್ಲ ಅಲ್ಲಿ ಕಾಳಭೈರವನು ಇರ್ತಾನೆ. ಈ ಕಾಳಭೈರವ ದೇವಸ್ಥಾನ ಅಂದ್ರೆ ಏನ ಆಮಂತ್ರಣ ಪತ್ರಿಕೆ ಇಲ್ಲ, ಏನೂ ಇಲ್ಲ. ಇದು ಪ್ರತಿ ವರ್ಷ ಗೌರಿ ಹುಣ್ಣಿಮೆ ದಿನದಂದು ಇದನ್ನ ಯಾರಿಗೂ ಹೇಳಲ್ಲ, ಏನು ಕೇಳಲ್ಲ. ಇದು ಪ್ರತಿ ತಾನ್ ತಾನೇನೆ ಜಾತ್ರೆ ಆಗ್ತದೆ. ಇದು ಸುಮಾರು ಇಲ್ಲಾಂದ್ರೂ ಹದಿನೈದರಿಂದ ಇಪ್ಪತ್ತು ಸಾವಿರದ ಜನ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಮಂದಿ ಜನಗಳು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಆದ್ರೆ ಸಾಯಂಕಾಲ ಮಾತ್ರ ಇದರ ವಿಶೇಷತೆ ಏನಂದ್ರೆ, ನಮ್ಮೂರ ಮಾಧುಲಿಂಗ ಆರಾಧ್ಯ ದೇವ ಅಂದ್ರ ಮಾಧುಲಿಂಗ ನಮ್ಮೂರಲ್ಲಿ. ಈ ಆರಾಧ್ಯ ದೇವ ಮಾಧುಲಿಂಗ ನಾಲ್ಕು ಗಂಟೆಗೆ ಇಲ್ಲಿ ಬರ್ತಾನೆ. ಅವ ಬಂದ ತಕ್ಷಣ ಇಲ್ಲಿ ಸುಮಾರು ಏನು ಇಲ್ಲ ಅಂದ್ರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಕೊಡ್ತಾರೆ. ಮತ್ತು ಇದರ ಇತಿಹಾಸ ಏನಂದ್ರೆ, ನಾಲ್ಕುನೂರು ವರ್ಷಗಳಿಂದ ಅರಣ್ಯ ಇಲಾಖೆ ಒಳಗೆ ಇದ್ರ ರಿಜಿಸ್ಟರ್ ಐತೆ. ಆದ್ರೆ ನಮಗಂತೂ ಯಾರಿಗೂ ಗೊತ್ತಿಲ್ಲ. ನಾಲ್ಕುನೂರು ವರ್ಷಗಳಂತೂ ಇದು ಆ ಇಲ್ಲಿ ಕಾಳಭೈರವ ದೇವಸ್ಥಾನ ಐತಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಪ್ರತಿ ವರ್ಷನೂ ಜಾತ್ರೆ ಏನೈತಿ ಅತಿ ವಿಜೃಂಭಣೆಯಿಂದ ಆಗ್ತದೆ.
ಇದು ಬಾವಿ ಇತಿಹಾಸ. ಇದು ಮೂರ್ನಾಲ್ಕು ನೂರು ವರ್ಷಗಳ ಹಿಂದಿನ ಇದೈತಿ ರೀ. ಆದ್ರೆ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಲಾಕ ನೀರು ಇಲ್ದಂಗೆ ಆಗಲ್ಲ. ಅದೇನೋ ದೇವ್ರ ಇದರಿಂದ ಒಂದು ಏನೋ ಸಿಟ್ಲು ಬಡ್ದ ಅದೊಂದು ಗುಂಡಾಗೈತಿ ರೀ. ಗುಂಡಾಗಿ ಅದನ್ನೇನು ಯಾರು ಹೊಡೆದಿಲ್ಲ, ಏನು ಯಾರೂ ಅದರಿಂದ ಒಂದು ಕಚರ ತೆಗ್ದಿಲ್ಲ. ಬೇಕಾದಂಥ ಬ್ಯಾಸಿಗೆ ಬರಲಿ, ಮಳೆಗಾಲ ಆಗಲಿ, ಆಗದೇ ಇರಲಿ, ಆ ಬಾವಿ ಒಳಗೆ ನೀರು ಹೋಗಂಗಿಲ್ಲ. ಮತ್ತು ಯಾರೇ ಆದ್ರೂ ಈ ದೇವಸ್ಥಾನಕ್ಕೆ ಬಂದವ್ರ ಈ ಬಾವಿ ನೀರು ತಗೊಂಡು ಒಂದು ಮನೆಗೆ ನೀರು ಹೋದ ನೀರು ಸಿಂಪರಣೆ ಮಾಡಿದ್ರೆ ಮನ್ಯಾಗ ವಿಸರ್ಜನೆ ತಗೊಳ್ಳು, ಯಾವ ಸೋಳಾಗಲಿ ಹಾವಾಗಲಿ ಏನೋ ಇದ್ದು ವಿಸರ್ಜನೆ ತಗೊಳ್ಳಂಕ ಈ ನೀರು ಸಿಂಪರಣೆಯಿಂದ ಯಾವ ಅಲ್ಲಿ ಬರುವಂಗಿಲ್ಲ. ಅದೊಂದು ಎಲ್ಲ ಜನರಲ್ಲಿ ನಂಬಿಕೆ ಐತಿ. ಮತ್ತು ಅದೇ ಪ್ರಕಾರನ ಎಲ್ಲ ಜನ ಬಂದವರೆಲ್ಲ ಅದು ಆ ಬಾವಿ ನೀರು ತೊಗೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಯಾರು ಅದನ್ನು ಬಳಕೆಗೆ ಯಾರು ಉಪಯೋಗ ಮಾಡಂಗಿಲ್ಲ. ದೇವಸ್ಥಾನ ಪೂಜೆ ಆಯ್ತು, ಇಂಥ ಇದಕ್ಕಾತು ಇಷ್ಟ ಇದನ್ನು ಮಾಡ್ತಾರೆ. ಯಾರು ಕೈ ಕಾ ಕಾಲು ಇಡಂಗಿಲ್ಲ ರೀ, ಕೈ ಕಾಲು ತಗೊಳಂಗಿಲ್ಲ, ಜಳಕ ಮಾಡಂಗಿಲ್ಲ. ದೇವರ ಇದು ತಂದ ಕಿಸಿಂದ ಅದನ್ನು ಯಾರೂ ಮುಟ್ಟಂಗಿಲ್ಲ.
ನಿಮ್ಮ ಹೆಸರು?
ಬರ್ರಿ.
ಹೆಸರು ಹೇಳ್ಬಿಡ್ರಿ.
ನನ್ನ ಹೆಸರು ಮಹಾದೇವ ಗುರು ಸಿದ್ದಪ್ಪ ತೇಲಿ ರೀ.
ಸಾವಿರಾರು ವರ್ಷದ ಇತಿಹಾಸ ಇದು. ಸಾವಿರಾರು ವರ್ಷದ ಇತಿಹಾಸ ಅಂದ್ರ ನಮ್ಮ ಊರಲ್ಲಿ ಫಸ್ಟ್ ಮೂಮೆಂಟ್ನಾಗ ಒಂದು ಕಲ್ಮೇಶ್ವರ ಗುಡಿ, ಕಲ್ಮೇಶ್ವರ ಗುಡಿಯಲ್ಲಿ ಏಳು ಮಂದಿ ಋಷಿಗಳಿದ್ರು. ಏಳು ಮಂದಿ ಋಷಿಗಳಿದ್ದ ಟೈಮ್ದಾಗ ನಮ್ಮ ಊರು ಇದ್ದಿದ್ದಿಲ್ಲ. ಅಂತಾರ ಊರು ಸ್ಥಾಪನಾ ಆಗುತ್ತ ಪೈಲು ಒಂದು ಕಲ್ಮೇಶ್ವರ ಗುಡಿ, ಎರಡನೇದು ನಮ್ಮ ಕಾಳಭೈರವನ ದೇವಸ್ಥಾನ. ಆಗಿನ ಟೈಮ್ದಾಗ ಇಲ್ಲಿ ಎಲ್ಲಿ ಗುಡ್ದಾಗ ಬರಕ್ ಹಾದಿದ್ದಿದ್ದಿಲ್ಲ, ಒಂದು ಏನೂ ಇದ್ದಿದ್ದಿಲ್ಲ. ಕಂಟ್ಯಾಗ ಕಂಟಿ ಹೋಳ್ ಮಾಡಿ ಮಾಡಿ ಜನಾಂಗ ಜಾತ್ರೆ ಜಾತ್ರೆ ಕಂಟಿನ್ಯೂ ಜಾತ್ರೆ ನಡೆದೇ ನಡೆದು. ನಾವು ಊರನವ್ರು ಬರ್ಲಿ ಬರ್ಲಾರ್ದೇ ಇರ್ಲಿ ಏನೇ ಇರ್ಲಿ, ಜಾತ್ರೆ ಪ್ರತಿ ಗೌರಿ ಹುಣ್ಣಿ ದಿವಸ ಏನೈತಿ ಈ ಜಾತ್ರೆ ತನ್ನಿಂತಾನೇ ಸಾಗುವಂತ ಜಾತ್ರೆ. ಜನ ಮಾಲಿಂಗ್ಪುರ ಆತು, ಐನಾಪುರ ಆತು, ಮತ್ತು ಸೊಟಪಟ್ಟ ನಮ್ಮ ಇಲ್ಲಿ ನಮ್ಮ ಡಿಸ್ಟಿಕ್ದಾಗ ಸೊಟಪಟ್ಟ ಜನ ಬರತೈತಿ. ಡಿಸ್ಟಿಕ್ದಾಗ ಇಟ್ಟ ಇಟ್ಟ ಅಂದ್ರು ದೊಡ್ಡ ನಮ್ಮ ಡಿಸ್ಟಿಕ್ದಾಗ ನಮ್ಮ ಡಿಸ್ಟಿಕ್ದಾಗ ಈ ಟೈಪ್ ಜಾತ್ರೆಗಳು ನಮ್ಮ ಅದರಲ್ಲಿ ಯಾವ ಕಂಡಿಲ್ಲ. ಜಾತ್ರೆಗೆ ಮಿನಿಮಮ್ ಅಂದ್ರು ಕಮ್ಮಿ ಕಮ್ಮಿ ಅಂದ್ರು ಒಂದು ಹತ್ತು ಸಾವಿರ ಜನ ಕೊಡ್ತಾರೆ ಕಮ್ಮಿ ಪ್ರಮಾಣದಾಗ. ಜಾತ್ರೆದು ನಾಲ್ಕು ಗಂಟೆ ಹಿಡ್ಕೊಂಡು ಎಂಟು ಗಂಟೆದ ಮಟ್ಟ ಇಲ್ಲಿ ಹಾಯಾಕ ಜಾಗ ಸಿಗಲ್ಲ, ಆ ಟೈಪ್ ಜನ ಕೂಡ್ತಾರೆ.